ಅವಳಿಗೆ ಫುಡ್ ಅಡ್ಜಸ್ಟ್ ಆಗ್ತಿಲ್ಲ, ಬಟ್ ಟ್ರೈ ಮಾಡ್ತಿದ್ದಾಳೆ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ. ಬಟ್ ಫುಡ್ಡಿಂದ ಸ್ವಲ್ಪ ಅವಳಿಗೆ ಹೆಲ್ತ್ನು ಸ್ವಲ್ಪ ಚೇಂಜಸ್ ಆಗ್ತಿದೆ. ಎಲ್ಲರೂ ಲವ್ ಮಾಡಿ ಮದುವೆ ಆದ್ರೆ ನಾವು ಮದುವೆ ಆದ್ಮೇಲೆ ಲವ್ ಮಾಡ್ಕೊಂಡಿದ್ವಿ. ಆ್ಯಕ್ಚುಲಿ ನನಗೆ ಹಂಗೆ ಅನ್ನಿಸ್ತಿರೋದು. ನಾವಿಬ್ರು ನಿಜವಾಗ್ಲೂ ಮದುವೆ ಆಗೋಕ್ಕೂ ಮುಂಚೆ ಇಷ್ಟೆಲ್ಲ ನಾವು ಮಾತಾಡ್ದವ್ರು ಅಲ್ಲ, ಇಷ್ಟೆಲ್ಲ ಮಾತಾಡ್ತಾನೂ ಇರ್ಲಿಲ್ಲ. ಇವಾಗ ಮದುವೆ ಆದ್ಮೇಲೆ ಬೇಜಾನ್ ಮಾತಾಡ್ತಿದೀವಿ, ಬೇಜಾನ್ ಟೈಮ್ ಸ್ಪೆಂಡ್ ಮಾಡ್ತಿದೀವಿ. Hello Pooja, welcome back to our channel guys. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಪೂಜಾ ನಾನು ಇವಾಗ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಇಲ್ಲೇ ಮನೆ ಹತ್ರ ಇರೋದು ಶನಿಮಾತ್ಮ ದೇವಸ್ಥಾನ. ತುಂಬಾ ದಿನ ಆಯ್ತು, ಆಲ್ಮೋಸ್ಟ್ ಮದುವೆ ಆದ್ಮೇಲೆ ಸ್ವಲ್ಪ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ, ಅದಾದ್ಮೇಲೆ ಹೋಗಕ್ ಆಗಿರ್ಲಿಲ್ಲ ಕಾರಣಾಂತರಗಳಿಂದ. ಸೊ ಇವಾಗ ಹೋಗ್ಬೇಕು ಅನ್ಕೊಂಡು ನಾವ್ ಇವಾಗ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಅದು ಶನಿವಾರ ಆಗಿರೋದ್ರಿಂದ ಶನಿಮಾತ್ಮ ದೇವಸ್ಥಾನಕ್ಕೆ. ಅದೇ ಏನಂತೀಯ?
ಹ್ಮ್.
ಹಾ,
ಹೋಗ್ತಿದೀವಲ್ಲ.
ಹೋಗ್ತಾ ಇದೀವಲ್ಲ ಗೈಸ್. ಮದ್ವೆಗೂ ಮುಂಚೆ ತುಂಬಾ ದೇವಸ್ಥಾನಕ್ಕೆ ಎಷ್ಟೊಂದ್ ಜನ ಹೋಗ್ಬೋದು, ಬಟ್ ಮದ್ವೆ ಆದ್ಮೇಲೆ ಆ ದೇವಸ್ಥಾನಕ್ಕೆ ಹೋಗೋದು ನಿಜವಾಗ್ಲೂ ಸಖತ್ತಾಗಿರುತ್ತೆ. ನಾನು ಎಷ್ಟೊಂದ್ ಜನ ನನ್ಗೆ ಗೊತ್ತಿರೋರೆಲ್ಲ, ನಾನು ನೋಡಿದವ್ರು ಮದ್ವೆ ಆಗಿರೋರು, ನಮ್ಮ ಫ್ರೆಂಡ್ ಸರ್ಕಲ್ ಅಥವಾ ಫ್ರೆಂಡ್ ಸರ್ಕಲ್ ಅಲ್ಲ, ನನ್ನ ರಿಲೇಟಿವ್ಸ್ ಅಲ್ಲಿ ಯಾರು ಮದ್ವೆ ಆದವ್ರು ಹೋದಾಗ ಏನ್ ಮದ್ವೆ ಆದ್ಮೇಲೆ ಇಷ್ಟೊಂದು ದೇವಸ್ಥಾನಕ್ಕೆ ಹೋಗ್ತಾರೆ ಹಾಗೆ ಹೇಗೆ ಅಂತ ಅನ್ಕೊಂತಿದ್ದೆ. ಬಟ್ ಮದ್ವೆ ಆದ್ಮೇಲೆ ದೇವಸ್ಥಾನಕ್ಕೆ ಹೋದ್ರೆ ಒಂಥರ
ಜಾಸ್ತಿ ಹೋಗ್ತೀವಿ ದೇವಸ್ಥಾನಕ್ಕೆ.
ಯಾರು?
ನಾವು ಮದ್ವೆ ಆದ್ಮೇಲೆ.
ಅದೇ, ನಾವು ಮದುವೆ ಆದ್ಮೇಲೆ ದೇವಸ್ಥಾನಕ್ಕೆ ಜಾಸ್ತಿನೇ ಹೋಗ್ತಿದೀವಿ. ಬಟ್ ಇವಾಗ ಸ್ವಲ್ಪ ದಿನ ಗ್ಯಾಪ್ ಆಗೋಗಿತ್ತು. ಸೊ ಮದುವೆ ಆದ್ಮೇಲೆ ದೇವಸ್ಥಾನಕ್ಕೆ ಹೋಗೋದು ಒಂದು ಮಜಾ. ಗೈಸ್, ಫೈನಲಿ ಮಾತಾಡ್ತಾ ಮಾತಾಡ್ತಾ ದೇವಸ್ಥಾನಕ್ಕೆ ಬಂದ್ವಿ. ಹತ್ರನೇ ಇದೀವಿ ನಾವು. ವಿಡಿಯೋ ಸ್ಟಾರ್ಟ್ ಮಾಡಿದ್ ಲೇಟ್ ಆಯ್ತು. ಇದೆ ದೇವಸ್ಥಾನ.
ಗಂಗಮ್ಮ ತಿಮ್ಮಯ್ಯ ಇದು ಕಲ್ಯಾಣ.
ಗೈಸ್, ಇದೇ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಇಲ್ಲಿ ಬಂದ್ರೆ ಎಷ್ಟು ಫ್ರೀ ಆಗಿದೆ ಅಂದ್ರೆ ಪ್ರಶಾಂತವಾಗಿದೆ. ಅದು ಬೆಂಗಳೂರಲ್ಲಿ ಇಷ್ಟು ದೊಡ್ಡ ಜಾಗದಲ್ಲಿ ಸಿಟಿ ಒಳಗಡೆ ಈ ಒಂದು ದೇವಸ್ಥಾನ ಇದೆ ಅಂದ್ರೆ ನಿಜವಾಗ್ಲೂ ಫ್ರೀ ಆಗಿದೆ. ಗೈಸ್, ಬಂದೆ, ದರ್ಶನ ಎಲ್ಲ ಮಾಡ್ಕೊಂಡು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಗಾಯ್ಸ್,
ಅಂತೂ ದರ್ಶನ ಮುಗಿಸ್ಕೊಂಡ್ ಬಂದ್ವಿ.
ಖುಷಿ ಆಯ್ತಾ?
ಹ್ಮ್.
ಹಾ, ಸೀರಿಯಸ್ ಆಗು.
ಹ್ಮ್. ಹ್ಮ್.
ಎಷ್ಟು ಖುಷಿ ಆಯ್ತು?
ಎಷ್ಟು ಖುಷಿ ಆಯ್ತು ಅಂದ್ರೆ
ನಾನು ಯಾವಾಗಲೂ ಇದನ್ನೇ ಕೇಳ್ತಿರ್ತೀನಿ ಪೂಜಾನ, ಎಷ್ಟು ಖುಷಿ ಆಯಿತು, ಏನಾಯಿತು, ಹೆಂಗಿದೆ, ಹೆಂಗ್ ಫೀಲ್ ಇದೆಯಾ ನೀನು, ಆರಾಮ ಓಕೆನಾ, ಬರೀ ಇದೇ ಕೇಳೋದಾಯ್ತು.
ಹ್ಮ್.
ಏನಂತ ಜನ ಏನಿರಲಿಲ್ಲ, ಫುಲ್ ಫ್ರೀ ಇತ್ತು. ಸೊ ಆರಾಮ್ಸೆ ದರ್ಶನ ಆಯಿತು, ಖುಷಿ ಆಯ್ತು. ಗೈಸ್, ರೋಡ್ ಎಲ್ಲ ಫುಲ್ ಕರೆಂಟ್ ಇಲ್ಲ, ಕತ್ಲೆ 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 ಇದೆಯಲ್ವಾ, ಸೊ ಯಾರೂ ಕಾಣ್ತಿಲ್ಲ ನಮಗಂತೂ. ಇಲ್ಲಿ ನಾವ್ ಹೆಂಗ್ ಕಾಣ್ತಿದ್ದೀವಿ ವಿಡಿಯೋದಲ್ಲಿ ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ ರೋಡಲ್ಲಿ ಕರೆಂಟ್ ಇಲ್ಲ. ಸೊ ಬಟ್ ಆದ್ರೂ ಚೆನ್ನಾಗಿತ್ತು ಗೈಸ್. ಆ ದೇವಸ್ಥಾನ ಯಾವುದು ಅಂದ್ರೆ, ಫಸ್ಟ್ ನಾವು ಮನೆ ಫಸ್ಟ್ ಇದ್ದಿದ್ದು ಮನೆ ಹತ್ರ ಇರೋ ದೇವಸ್ಥಾನ, ಇವಾಗಿರೋದು ಬೇರೆ ಕಡೆ. ಬಟ್ ಆದ್ರೆ ಫಸ್ಟ್ ಇದೇ ದೇವಸ್ಥಾನ ಮನೆ ಹತ್ರನೇ ಇತ್ತಲ್ಲ, ಸೊ ಈ ದೇವಸ್ಥಾನಕ್ಕೆ ಹೋಗಿದ್ವಿ, ಚೆನ್ನಾಗಿತ್ತಲ್ವಾ. ಅದಕ್ಕೆ ದೂರ ಆದ್ರೂ ಪರವಾಗಿಲ್ಲ, ಹಾಗೆ ವಾಕಿಂಗ್ ಮಾಡ್ದಂಗೆ ಆಗುತ್ತೆ, ಜೊತೆಗೆ ಹೋದಂಗೂ ಆಗುತ್ತೆ. ಮತ್ತೆ ನಾವೊಂದಷ್ಟು ಈ ವಿಡಿಯೋ ಬಿಟ್ಟು ಪರ್ಸ್ನಲಿ ನಾವಿಬ್ರು ಮಾತಾಡ್ಕೊಂಡಂಗಾಗುತ್ತೆ. ಮಾತಾಡ್ಕೊಂಡು ಹೋದ್ರೆ ಒಂದಷ್ಟು ಬಾಂಡಿಂಗ್ ಇನ್ನೂ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ಮಾತಾಡ್ಕೊಂಡು ಹೋದಂಗೆ ಆಗುತ್ತೆ ಅಂತ ಹೇಳಿ ನಾವು ಇವಾಗಿರೋ ಮನೆಯಿಂದ ಹಳೆ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಒಂದ್ ರೌಂಡ್ ಫುಲ್ ವಾಕಿಂಗಲ್ಲೇ ಈ ದೇವಸ್ಥಾನಕ್ಕೆ ಬಂದಿದ್ವಿ. ಬಟ್ ಈ ದೇವಸ್ಥಾನಕ್ಕೆ ಬಂದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಯಾಕಂದ್ರೆ ಹಳೆ ಮನೆ ಹತ್ರ ಇದ್ದಿದ್ದ ದೇವಸ್ಥಾನ ಅಲ್ಲ, ಯಾವಾಗಲೂ ಇಲ್ಲೇ ಬರ್ತಿದ್ದಿದ್ದು, ಒಂಥರ ಚೆನ್ನಾಗಿತ್ತು. ಒಟ್ನಲ್ಲಿ ಫುಲ್ ಖುಷಿ ಆಯ್ತು. ಪೂಜಾ ಯಾವಾಗ್ಲೂ ರೊಟ್ಟಿ, ಜೋಳದ ರೊಟ್ಟಿ ಅದನ್ನೆಲ್ಲ ತಿನ್ಕೊಂಡು ಬೆಳೆದವಳು. ಯಾವಾಗ್ಲೂ ಏನು ರೊಟ್ಟಿ ತಿಂತಿದ್ದವಳು ಕರ್ಕೊಂಬಂದು, ಯಾವಾಗ್ಲೂ ರೊಟ್ಟಿ ತಿಂತಿದ್ದವಳು ಪೂಜಾ. ಇವಾಗ ಕರ್ಕೊಂಬಂದ್ ಬಂದು ಯಾವಾಗ್ಲೂ ರೈಸ್ ಆಲ್ಮೋಸ್ಟ್ ಮನೇಲಿ ಮಾಡೋದು, ಅಂದ್ರೆ ವೆರೈಟೀಸ್ ರೈಸಲ್ಲೂ ಬೇರೆ ಬೇರೆ ಮಾಡ್ತಾರೆ. ರೊಟ್ಟಿ ತಿಂತಿದ್ ಪೂಜಾನ ಕರ್ಕೊಂಬಂದು ಇವಾಗ ನಾನು ರೈಸ್ ತಿನ್ನೋಂಗ್ ಮಾಡಿದೀನಿ ಫುಲ್ಲು. ಅವಳಿಗೆ ಫುಡ್ ಅಡ್ಜಸ್ಟ್ ಆಗ್ತಿಲ್ಲ, ಬಟ್ ಟ್ರೈ ಮಾಡ್ತಿದ್ದಾಳೆ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ. ಬಟ್ ಫುಡ್ಡಿಂದ ಸ್ವಲ್ಪ ಅವಳಿಗೆ ಹೆಲ್ತ್ನು ಸ್ವಲ್ಪ ಚೇಂಜಸ್ ಆಗ್ತಿದೆ. ಅವಳು ರೊಟ್ಟಿ ರೊಟ್ಟಿ ಯಾವಾಗ್ಲೂ ರೊಟ್ಟಿ ತಿನ್ಕೊಂಡು ಬೆಳೆದ ಹುಡುಗಿ ಇವಾಗ ಬಂದು ಇಲ್ಲಿ ರೈಸ್ ತಿನ್ಕೊಂಡು ನನ್ನ ಜೊತೆ ಅಡ್ಜಸ್ಟ್ ಆಗ್ತಿದ್ದಾಳೆ. ಬಟ್ ಕಷ್ಟ, ಫುಡ್ಡು ಮತ್ತೆ ವಾಟರು ಡಿಫ್ರೆನ್ಸ್ ಬಂತು ಅಂದ್ರೆ ಹೆಲ್ತಲ್ಲಿ ಹೆವಿ ಪ್ರಾಬ್ಲಮ್ ಆಗುತ್ತೆ. ಬಟ್ ಆದ್ರೂ ಅವಳು ಹೆಲ್ತ್ ಗಿಲ್ತ್ ಏನು ಕೇರ್ ಮಾಡದೆ ನನಗೋಸ್ಕರ ಅಡ್ಜಸ್ಟ್ ಮಾಡ್ಕೊಳ್ತಿರೋದಕ್ಕೆ ನಿಜವಾಗ್ಲೂ thanks ಹೇಳ್ಬೇಕು ಪೂಜಾ ನಿನಗೆ. ಗೈಸ್, ನಾವಿಬ್ರು ಒಂದು ವಿಡಿಯೋ ಮಾಡಿದ್ವಿ. ಆ ಒಂದು ವಿಡಿಯೋ ಸ್ವಲ್ಪ ವ್ಯೂಸ್ ಜಾಸ್ತಿ ಇತ್ತು. ಆ ವಿಡಿಯೋ ಅದೇ ಗೈಸ್, ಅದೇ ಕೈ ಇಟ್ಕೊಂಡು ನಾನು ಒಂದು ಕೈ ಕ್ಲೋಸ್ ಮಾಡಿದ್ಮೇಲೆ ಪೂಜಾ ಬರ್ತಾಳೆ. ಅದು ಯಾವ ಪ್ಲೇಸ್ ಗೊತ್ತಾ ಗೈಸ್? ಇದೇ ಪ್ಲೇಸು ಮತ್ತೆ ಇದೇ ಪಾರ್ಕು. ಈ ಪಾರ್ಕ್ ಬಂದು ಯಾವ್ದು ಪೂಜಾ?
ಕುವೆಂಪು.
ಕುವೆಂಪು ಪಾರ್ಕ್ ಅಂತ. ಅಕ್ಕ ನಗ್ತವ್ರೆ, ಹಿಂಗೆ ಹೋಗೋಣ ಗೈಸ್. ಮಾತಾಡ್ಬೇಕನ್ನೋದು ತುಂಬಾನೇ ಇದೆ, ಅದಕ್ಕೆಲ್ಲ ಟೈಮ್ ಬರಬೇಕು, ಅವಾಗ ಮಾತಾಡ್ಬೇಕು. ಆಕ್ಚುಲಿ ಈ ಪ್ಲೇಸ್ ಅಂತೂ ಸಖತ್ತಾಗಿದೆ. ಇವಾಗಲೇ ಬಂದಿರೋದು ನಾನು. ಏನೋ ಟ್ರೈ ಮಾಡ್ತಿದ್ದಾಳೆ ಪೂಜಾ,
ಸಿಗೋದಿಲ್ಲ.
ಸಿಕ್ಕಿಲ್ವಂತೆ.
ಗೈಸ್, ನಾವಿಬ್ರು ನಿಜವಾಗ್ಲು, ಪೂಜಾ ಬಾ ಹಾಗೆ, ನಾವಿಬ್ರು ನಿಜವಾಗ್ಲೂ ಮದ್ವೆ ಆಗಕ್ಕೂ ಮುಂಚೆ ಇಷ್ಟೆಲ್ಲ ನಾವು ಮಾತಾಡ್ದವ್ರು ಅಲ್ಲ, ಇಷ್ಟೆಲ್ಲ ಮಾತಾಡ್ತಾನೂ ಇರ್ಲಿಲ್ಲ. ಸೊ ಇವಾಗ ಮದ್ವೆ ಆದ್ಮೇಲೆ ಬೇಜಾನ್ ಮಾತಾಡ್ತಿದೀವಿ, ಬೇಜಾನ್ ಟೈಮ್ ಸ್ಪೆಂಡ್ ಮಾಡ್ತಿದೀವಿ ಅಲ್ವಾ ಪೂಜಾ?
ಹ್ಮ್.
ಇದಕ್ಕೂ ಮುಂಚೆ ನಾವ್ ಇಷ್ಟೊಂದು ಮಾತಾಡ್ದವ್ರೆ ಅಲ್ಲ, ಇಷ್ಟೊಂದು ಮಾತಾಡ್ತಾನೆ ಇರ್ಲಿಲ್ಲ, ಇಷ್ಟೊಂದು ಆಚೆ ಓಡಾಡ್ತಾನೂ ಇರ್ಲಿಲ್ಲ. ಇವಾಗೆಲ್ಲ ಮದ್ವೆ ಆದ್ಮೇಲೆ ಎಲ್ಲಾರು ಲವ್ ಮಾಡಿ ಮದ್ವೆ ಆದ್ರೆ ನಾವು ಮದ್ವೆ ಆದ್ಮೇಲೆ ಲವ್ ಮಾಡ್ಕೊಂಡಿದೀವಿ. ಆಕ್ಚುಲಿ ನನ್ಗೆ ಹಂಗೆ ಅನಿಸ್ತಿರೋದು. ಪೂಜಾ, ನಿನ್ಗೆ ಹೆಂಗೆ ಅನಿಸ್ತಿದೆ?
ಹೌದು.
ನಾವು ಮದ್ವೆ ಆದ್ಮೇಲೆ ಜಾಸ್ತಿ ಲವ್ ಮಾಡ್ತಿರೋದು ಅಂತ ಅನಿಸ್ತಿದೆ. ಓಕೆ ಗೈಸ್, ನಿಮ್ಗೆ ಮತ್ತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಎಂಡ್ ಮಾಡ್ಕೊಳ್ತೀನಿ ಇಲ್ಲಿಗೆನೆ. ಇವತ್ತೋಗಿ ಶನ್ಮಾತ್ಮ ದೇವಸ್ಥಾನಕ್ಕೆ, ಅದು ಸ್ಯಾಟರ್ಡೆ ಆಗಿರೋದ್ರಿಂದ ಶನ್ಮಾತ್ಮ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ನಿಸ್ತು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮನೆಗೆ ಹೊರಡ್ತಿದ್ದೀವಿ. ಓಕೆ ಗೈಸ್, ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching this videos. Bye bye guys.